Hello friends, welcome back to my channel. ನೀವೇ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಈಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಇವತ್ತು ಭಾರ್ಗವಿ ಎಲ್ ಎಲ್ ಬಿ ಸೀರಿಯಲ್ನ ನೋಡೋಣ. ಇದರಲ್ಲಿ ಏನಾಗ್ತಿದೆ ಅಂದರೆ, ಈ ವಿಡಿಯೋದಲ್ಲಿ ಸ್ಟಾರ್ಟಿಂಗಲ್ಲಿ ಏನಪ್ಪ ಆಗುತ್ತೆ ಅಂದರೆ, ಈ ಕಡೆ ಭೃಂದ ಒಬ್ಬ ವ್ಯಕ್ತಿನ ಕರ್ಕೊಂಡು ಬಂದು ಜಂಕ್ಷನಲ್ಲಿ ನಿಮಗೆ ಏನು ಗೊತ್ತಾಗ್ತಿದೆ ಅಂತ ಹೇಳಿ ಕೇಳ್ತಾ ಇರಬೇಕಾದ್ರೆ, ಮೇಡಮ್ ಆ ಜಂಕ್ಷನ್ ತುಂಬ ಡೇಂಜರ್, ಅಲ್ಲಿ ತುಂಬ ಕರೆಕ್ಟಾಗಿ ಡ್ರೈವ್ ಮಾಡಬೇಕು, ಇಲ್ಲ ಅಂದರೆ ಜೀವನೇ ಹೋಗ್ಬಿಡುತ್ತೆ ಅಂತ ಹೇಳಿ ಹೇಳ್ತಾ ಹೇಳಿದಾಗ, ಸರಿ ಹಾಗಿದ್ರೆ ಇಷ್ಟು ಇಷ್ಟು ಗೊತ್ತಲ್ವಾ ಸಾಕು ಅಂತ ಹೇಳ್ತಾಳೆ. ಆಗ ಇವಾಗ ಇಲ್ಲಿ ಕರಿ ಕೋಟ್ ಹಾಕ್ಕೊಂಡು ಒಬ್ಬ ಹುಡುಗಿ ಮತ್ತು ಅವಳಿಂದೆ ಇನ್ನೊಬ್ಳು ಬರ್ತಾಳೆ ಇರ್ತಾರೆ. ಅವರು ಕತೆನ ನೀನೇ ನೀನು ಇವತ್ತಿಗೆ ಮುಗಿಸ್ಬೇಕು ಅಂದಿದ ತಕ್ಷಣವೇ, ಮೇಡಮ್ ಏನು ಮಾತಾಡ್ತಾ ಇದ್ದೀರಾ ಅಂತ ಹೇಳಿ ಕೇಳ್ತಾನೆ. ಆಗ ನೀನೇನು ತಲೆ ಕೆಡಿಸ್ಕೋಬೇಡ, ಈ ಕೇಸಿದ್ದ ಬಚಾವ್ ಮಾಡೋ ಜವಾಬ್ದಾರಿ ನಂದು, ಹಾಗೆ ನೀನು accident ಮಾಡಿದ ತಕ್ಷಣ ನಿನಗೆ ಕೈ ತುಂಬ ದುಡ್ಡು ಕೊಡ್ತೀನಿ ಅಂತ ಹೇಳಿಬಿಟ್ಟು ಇಲ್ಲಿ ಹೇಳ್ತಾ ಇರ್ತಾರೆ. ನಿನಗೆ ಗೊತ್ತು ಅಲ್ವಾ ನಮ್ಮ ಬ ಮಾವ ಎಷ್ಟು ಕರೆಕ್ಟಾಗಿ ಕರೆಕ್ಟ್ ಅಂತ ಹೇಳಿದಾಗ, ಅಯ್ಯೋ ಮೇಡಮ್ ನೀವೇನು ತಲೆ ಕೆಡಿಸ್ಕೊಬಿಡಿ, ಈ ಹಿಂದೆ ನಿಮ್ಮ ನಿಮ್ಮ ಮಾವಾಗೂ ಕೂಡ ತುಂಬ ಸಲ ಈ ಥರ ಹೆಲ್ಪ್ ಮಾಡಿದ್ದೀನಿ, ನೀವು ಇಷ್ಟು ಹೇಳ್ತಿದ್ದೀರಲ್ವಾ ಅಷ್ಟು ಸಾಕು, ಸರಿ ನಿಮ್ಮ ಕೆಲಸ ಮುಗೀತು ಅಂತ ಅಂದ್ಕೊಳ್ಳಿ ಅಂತ ಹೇಳ್ತಾನೆ ಇರ್ತಾನೆ. ಸರಿ ಮೇಡಮ್ ನೀವು ಹೊರಡಿ ಅಂತ ಹೇಳಿಬಿಟ್ಟು ಕಳಿಸ್ತಾನೆ. ಆಗ ನಾನು ಇಲ್ಲೇ ನಿಂತ್ಕೊಂಡು ಕೆಲಸ ಆಗಿದ ತಕ್ಷಣ ನಿನಗೆ ದುಡ್ಡು ಕೊಟ್ಟು ಅವರ ಕತೆ ನೋಡಿಕೊಂಡು ಹೋಗ್ತೀನಿ ಅಂತ ಹೇಳಿಬಿಟ್ಟು ಹೇಳ್ತಾ ಇರ್ತಾರೆ. ಅಯ್ಯೋ ಮೇಡಮ್ ನೀವು ನಿಜವಾಗ್ಲೂ ಕೂಡ ಗೇ ಗ್ರೇಟ್, ಎಷ್ಟೋ ಜನ ಕೆಲಸ ಕೊಟ್ಟು ಕೊಟ್ಟಿದ ಮೇಲೆ ಕಾಲ್ನ ಪಿಕ್ ಮಾಡೋದೇ ಇಲ್ಲ, ನೀವು ನಿಮ್ಮ ಮೇಲೆ ಬ ಬರುತ್ತೆ ಅಂತಲೂ ಕೂಡ ಅವ್ರ ಭಯದಲ್ಲೇ ಇರ್ತಾರೆ. ಆದರೆ ನೀವು ನೋಡಿ ಕೆಲಸ ಆದಮೇಲೆ ದುಡ್ಡನ್ನ ಕೊಟ್ಟು ಕನ್ಫರ್ಮ್ ಮಾಡ್ಕೊಂಡು ಹೋಗ್ತೀನಿ ಅಂತ ಹೇಳ್ತಾ ಇದ್ದೀರಾ ಅಂದಮೇಲೆ ಪಕ್ಕಾ ನಿಮ್ಮ ಕೆಲಸ ಮಾಡೇ ಮಾಡ್ತೀನಿ ಮೇಡಮ್ ಅಂತ ಹೇಳಿಬಿಟ್ಟು ಈ ಕಡೆ ಹೇಳ್ತಾ ಇರ್ತಾರೆ. ಅವರಿಬ್ಬರು ಜೀವ ಕೂಡ ತೆಗಿಬೇಕು ಅಂತ ಹೇಳಿದಾಗ, ಅಯ್ಯೋ ಅಂತ ಹೇಳಿ ಇಂಥ ಕೆಲಸ ಎಲ್ಲ ಮಾಡಬೇಡಿ, ಹಿಂದೆ ಕೂತಿರ್ತಾಳೆ ಅನ್ ಅಲ್ವಾ, ಅವಳ ಜೀವ ಸ್ಟಾಪ್ ಅಲ್ಲೇ ಹೋಗಬೇಕು, ಇನ್ನು ಮುಂದೆ ಕೂತು ಇನ್ನು ಮುಂದೆ ಕೂತಿರ್ತಾಳಲ್ವ ಅವಳಿಗೆ ಏಟಾಗಬೇಕು ಅಷ್ಟೇ ಅಂತ ಹೇಳಿದಾಗ, ಯಾಕೆ ಮೇಡಮ್ ಮುಂದೆ ಕೂತಿರೋರು ನಿಮಗೆ ಏನಾದರೂ ಆಗಬೇಕಾ ಅಂತ ಹೇಳಿ ಕೇಳ್ತಾ ಇರ್ತಾನೆ. ಏನಾದರೂ ಆಗಬೇಕು ಅಂತ ಅಲ್ಲ, ಅವಳಿಗೆ ಒಂದು ಸಮಯ ಬಂದೇ ಬರುತ್ತೆ, ಆವಾಗ ಅವಳ ಕತೆನ ಮುಗಿಸ್ಬಿಡುವಂತೆ. ಮುಗಿಸೋದಲ್ಲ, ಜೀವ ಇರೋ ತನಕನೂ ಕೂಡ ನರಳಿ ನರಳಿ ಸಾಯಬೇಕು, ಆ ಥರ ಬೇರೆ ಬೇರೆ ಅರೆಬರೆ ಜೀವ ತೆಗೆಯುವಂತೆ ಈ ಕೆಲಸನೂ ಕೂಡ ನಿನಗೇನೆ ಕೊಡ್ತೀನಿ, ಸದ್ಯಕ್ಕೆ ಹಿಂದೆ ಕೂತಿರೋ ಕೆಲಸ ಮುಗಿಸು ಅಂತ ಹೇಳಿಬಿಟ್ಟು ಈ ಕಡೆ ಹೇಳಿದಾಗ, ಸರಿ ಮೇಡಮ್ ಆಯಿತು ಅಂತ ಹೇಳಿಬಿಟ್ಟು ಹೇಳ್ತಾ ಇರ್ತಾರೆ. ಈ ಕಡೆ ಭೃಂದ ಕೂಡ ಫೋನ್ನ ಹಿಡ್ಕೊಂಡು ಅಲ್ಲೇ ಮರದ ಹತ್ರ ನಿಂತ್ಕೊಂಡಿರ್ತಾಳೆ. ಹಾಗೆ ನೀನು ಹೇಳೋ ಥರನೇ ನಾನು ನೀನು ಕಾರ್ನ ಡ್ರೈವ್ ಮಾಡಬೇಕು ಅಂದಿದ ತಕ್ಷಣವೇ ಸರಿ ಮೇಡಮ್ ಆಯಿತು ಅಂತ ಹೇಳಿ ಅವನು ಕೂಡ ಹೇಳ್ತಾನೆ ಇರ್ತಾನೆ. ಇನ್ನು ಈ ರೀತಿ ಈ ರಿತು ಅಂತೂ ತುಂಬ ಕೂಡ ಅವರ ಅಮ್ಮನ ಮಾತನ್ನ ಕೇಳ್ದೇ ಮತ್ತೆ ಓವರಾಗಿ ಇವಾಗ ವಿಕ್ಕಿ ಬಂದಿದ್ದಾಳೆ. ಬಂದಿದ್ದ ತಕ್ಷಣ ಆಂಟಿ ಅಂತ ಹೇಳಿ ಅಳ್ತಾ ಇರಬೇಕಾದ್ರೆ, ಯಾಕಮ್ಮ ರಿತು ಏನಾಯಿತು, ಬಾ ಕೂತ್ಕೋ ಅಂತ ಹೇಳಿ ಕರೀತಾರೆ. ಏನಾಯಿತು ಹೇಳು ಇವತ್ತು ಅಂತ, ಏನಾದರೂ ಪ್ರಾಬ್ಲಮ್ ಇದ್ದರೆ ನಾನು ಸಾಲ್ವ್ ಮಾಡ್ತೀನಿ ಅಂತ ಹೇಳಿದಾಗ, ಆಂಟಿ ನಿಮಗೆ ಗೊತ್ತು ಅಲ್ವಾ, ನಾನು ವಿಕ್ಕಿ ಮೇಲೆ ಇವಾಗ ಒಂದು ಸುಳ್ಳು ಕೇಸ್ ಹಾಕಿದ ಹಾಕಿದ್ದಾರೆ, ಅದರಿಂದ ನಮ್ಮಪ್ಪ ನಮ್ಮಮ್ಮ ನನ್ನ ಪ್ರೀತಿಗೆ ಒಪ್ಕೊ ಒಪ್ಕೊಳ್ತಾ ಇಲ್ಲ, ಮುಂದೆ ಮದುವೆನೂ ಕೂಡ ಮಾಡಿಸ್ಕೊಡಲ್ಲ, ಆಸೆ ಆಸೆನೂ ಬಿಟ್ಬಿಡಿ ಬಿಟ್ಬಿಡು ಅಂತ ಹೇಳ್ತಾ ಇದ್ದಾರೆ, ನೀವಾದರೂ ಅರ್ಥ ಮಾಡ್ಕೊಳ್ಳಿ ಅಂತ ಹೇಳಿ ಹೇಳಿದಾಗ, ಅಲ್ಲಮ್ಮ ಮರೆತು ಮರೆತು ನಿಮ್ಮಪ್ಪ ನಿಮ್ಮಮ್ಮನ ನಿನ್ನ ಒಳ್ಳೇದಕ್ಕೆ ಹೇಳ್ತಿದ್ದಾರೆ, ಅದರಲ್ಲೂ ಇದು ಸುಳ್ಳು ಕೇಸು ಅಂತ ನಿನಗೆ ಯಾರು ಹೇಳಿದ್ದು ಅಂತ ಹೇಳಿ ಕೇಳಿದಾಗ, ಅಯ್ಯೋ ಇದು ಸುಳ್ಳು ಕೇಸು ಅಂತ ಎಲ್ರಿಗೂ ಗೊತ್ತು ಅಲ್ವಾ ಅಂತ ಹೇಳಿದಾಗ, ನೋಡಮ್ಮ ನೀನು ವಿಕ್ಕಿನ ತುಂಬ ದಿನದಿಂದ ನೋಡ್ತಿದ್ಯಾ, ಅಂದರೆ ಒಂದು ಹತ್ತು ವರ್ಷದಿಂದ ನೋಡ್ತಿದ್ಯಾ, ಒಂದು ಎರಡು ವರ್ಷದಿಂದ ಪ್ರೀತಿ ಮಾಡ್ತಾ ಇದ್ ಇರ್ಬೋದಲ್ವಾ ಅಷ್ಟೇ, ಆದರೆ ನಾನು ಅವನ ಹೆತ್ತ ತಾಯಿ, ಅವನು ಹುಟ್ಟಿದಾಗಿಂದ ನಾನು ಅವನ್ನ ಹೇಗಿದ್ದಾನೆ ಅನ್ನೋದು ನನಗೆ ತುಂಬ ಚೆನ್ನಾಗಿ ಗೊತ್ತು, ದಯವಿಟ್ಟು ಅವನನ್ನು ಮರ್ತು ಬಿಡು ಅಂತ ಹೇಳಿ ಅವನ ಜೊತೆ ಸೇರಿಕೊಂಡು ನಿನ್ನ ಜೀವನ ಹಾಳು ಮಾಡ್ಕೋಬೇಡ ಹಾಳು ಮಾಡ್ಕೋಬೇಡ ಅಂತ ಹೇಳಿಬಿಟ್ಟು ಈ ಕೇಸಲ್ಲಿ ನಿಜವಾಗ್ಲೂ ಕೂಡ ಸಿಗ್ ಸಿಗಾಕೊಂಡಿದ್ದಾನೆ, ಇದೆಲ್ಲ ನಿನಗೆ ಅರ್ಥ ಆಗ್ತಾ ಇಲ್ವಾ ಅಂತ ಹೇಳಿದಾಗ ರಿತು ಅಂತ ಹೇಳಿ ಯಾರು ಮಾತನ್ನು ಕೂಡ ಹೇಳೋಕ್ಕೆ ರೆಡಿ ಇರೋದಿಲ್ಲ. ಆಗ ಅದೇ ಟೈಮ್ಗೆ ಈ ಈ ಕಡೆ ಬಾರ್ ಭಾರ್ಗವಿ ಕೂಡ ಬರ್ತಾ ಇರ್ತಾಳೆ. ಸರಿ ನೀನು ಇವಾಗ ರೆಡಿಯಾಗಿರೋ, ಅವಳು ಬರ್ತಾ ಇದ್ದಾಳೆ ಅಂತ ಹೇಳಿ ಭೃಂದ ಹೇಳಿದಾಗ ತಕ್ಷಣ ಭಾರ್ಗವಿ ಕೂಡ ಸ್ಕೂಟಿ ತಗೊಂಡು ಬರ್ತಾ ಇರ್ತಾಳೆ. ಆಗ ಇನ್ನೇನು ಹೋಗಿ ಭಾರ್ಗವಿಗೆ ಗುದ್ದಬೇಕು, ಆವಾಗ ಭೃಂದ ಸಡನ್ನಾಗಿ ನಿಲ್ಲಿಸು ಅಂತ ಹೇಳಿಬಿಡ್ತಾಳೆ. ಆಗ ಯಾಕೆ ಅಂದರೆ ಭಾರ್ಗವಿ ಮಾತ್ರ ಬಂದಿರ್ತಾಳೆ ಅಲ್ವಾ, ಅದಕ್ಕೆ ಇಲ್ಲಿ ಭಾರ್ಗವಿ ಜೊತೆಗೆ ಸಂಧ್ಯಾ ಇರೋದೇ ಇಲ್ಲ. ಅದನ್ನು ನೋಡಿಬಿಟ್ಟು ಈ ಕಡೆ ಬೃಂದಾಗಂತೂ ತುಂಬಾ ಶಾಕ್ ಆಗ್ತಾ ಇರುತ್ತೆ, ತುಂಬ ಕೋಪ ಮಾ ಕೋಪ ಬಂದ್ಬಿಟ್ಟಿರುತ್ತೆ. ಅಲ್ಲ ಭಾರ್ಗವಿ ಒಬ್ಬಳೇ ಬಂದಿದ್ದಾಳಲ್ಲ, ಹಾಗಿದ್ರೆ ಅವಳು ಸಂಧ್ಯಾ ಎಲ್ಲೋದ್ಲು ಅಂತ ಹೇಳಿಬಿಟ್ಟು ಈ ಸಂಧ್ಯಾ ಅವಳ ಜೊತೆ ಬಂದಿಲ್ಲ ಅಂದರೆ ಏನು ಏನರ್ಥ ಅಂತ ಹೇಳಿ ಫುಲ್ ಕೋಪ ಮಾಡಿಕೊಂಡು ಬೈತಾ ಇರ್ತಾಳೆ. ನೋಡಿದ್ರೆ ಈ ಕಡೆ ಅರ್ಜುನ್ ಸಂಧ್ಯಾನ ಕರ್ಕೊಂಡು ಕಾರಲ್ಲಿ ಬಂದಿರ್ತಾನೆ. ಆಗ ಸಂಧ್ಯಾ, ನೀನು ಭಾರ್ಗವಿ ಜೊತೆ ಭಾರ್ಗವಿಯವರು ಬರೋ ತನಕನೂ ಕೂಡ ನೀನು ಇಲ್ಲಿದೆಯಾ ಅಂತ ಹೇಳಿ ಯಾರಿಗೂ ಕೂಡ ಗೊತ್ತಾಗಬಾರ್ದು ಅಂತ ಹೇಳಿದಾಗ, ಅಣ್ಣ ತುಂಬ thank you ಅಣ್ಣ, ನಿಮ್ಮ ಮನೆಯವರೆಲ್ಲರೂ ಕೂಡ ನನ್ನ ಮೇಲೆ ಎಷ್ಟು ಅಷ್ಟೊಂದು ದ್ವೇಷ ಮಾಡ್ತಾಯಿದ್ರೂ ಕೂಡ ನೀನು ನನಗೆ ಇಷ್ಟೊಂದೆಲ್ಲ ಸಹಾಯ ಮಾಡ್ತಾ ಇದ್ದೀರಾ ಅಂತ ಹೇಳಿದಾಗ, ಅಯ್ಯೋ ನೀನು ಕೂಡ ನನ್ನ ತಂಗಿ ಇದ್ದಾಗೆ ಅಲ್ವಾ, ನಿನಗೂ ಇಷ್ಟಾದರೂ ಮಾಡಬಾರ್ದು ಮಾಡಬಾರ್ದಾ ಅಂತ ಹೇಳಿ ಕೇಳ್ತಾನೆ ಅಣ್ಣ. ಆಗಲ್ಲಣ್ಣ, ಇದೆಲ್ಲ ಭಾರ್ಗವಿ ಅಕ್ಕನ ಮೇಲಿರೋ ಪ್ರೀತಿಗೋಸ್ಕರ ಮಾಡ್ತಾ ಇದ್ದೀರಾ ಅಲ್ವಾ ಅಂತ ಹೇಳಿದಾಗ, ಪ್ರೀತಿ ಪ್ರೀತಿ ಇಲ್ಲ ಅಂತ ಹೇಳಿದ್ರೆ ಇದು ಅದು ತುಂಬ ತಪ್ಪಾಗ್ಬಿಡುತ್ತೆ, ಆದರೆ ಪ್ರೀತಿ ಜೊತೆಗೆ ನಿನ್ನ ಬಗ್ಗೆ ಕಾಳಜಿನೂ ಕೂಡ ಇದೆ ಅಂತ ಹೇಳಿ ನೀನು ಇದರಲ್ಲಿ ಗೆಲ್ಲಬೇಕು, ನಿನಗೆ ಅನ್ಯಾಯ ಆಗಿದೆ, ನ್ಯಾಯ ಸಿಗಬೇಕು ಅಂತ ಹೇಳಿಬಿಟ್ಟು ಈ ಕಡೆ ಹೇಳ್ತಾ ಇರ್ತಾನೆ. ಹಾಗೆ ಏನು ಗೊತ್ತಾ ಏನು ಗೊತ್ತಾ ಅಣ್ಣ, ನಿನ್ನ ನೀನು ಮತ್ತು ಭಾರ್ಗವಿ ಅಕ್ಕ ಮಧ್ಯೆ ಎಲ್ಲ ಸರಿ ಹೋಗಬೇಕು, ನೀವು ಜೆ ಪಿ ಪಾಟೀಲ್ ಮಗ ಅನ್ನೋ ಸತ್ಯ ಅಕ್ಕಂಗೆ ಗೊತ್ತಾಗಬೇಕು ಅಣ್ಣ. ಆದರೆ ಎಲ್ಲದಕ್ಕಿಂತ ಹೆಚ್ಚಾಗಿ ನೀವು ಸತ್ಯನ ಯಾಕೆ ಮುಚ್ಚಿಟ್ಟಿದ್ದೀರಾ ಅನ್ನೋದು ಅಕ್ಕನಿಗೆ ಗೊತ್ತಾಗಬೇಕು. ಇಲ್ಲಾಂದರೆ ನಿಮ್ಮ ಪ್ರೀತಿಯಲ್ಲಿ ಬಿರುಕು ಬೀಳೋ ಸಾಧ್ಯತೆಯೂ ಕೂಡ ಇದೆ ಅಂತ ಹೇಳಿದಾಗ, ನೀನೇನು ತಲೆ ಕೆಡಿಸ್ಕೋಬೇಡ ಸಂಧ್ಯಾ, ಈ ಕೇಸ್ ಒಂದು ಮುಗಿಲಿ, ಆಮೇಲೆ ನಾನೇ ಹೋಗಿ ಸತ್ಯ ಎಲ್ಲ ಹೇಳ್ತೀನಿ. ಇವಾಗ ಸತ್ಯ ಗೊತ್ತಾಗೋದ್ರಿಂದ ಅವರು ತುಂಬಾ ಡೈವರ್ಟ್ ಆಗಿಬಿಡ್ತಾರೆ. ಆ ಆ ರೀತಿ ಆಗೋದು ನನಗೆ ಇಷ್ಟ ಇಲ್ಲ. ಮುಂದೆ ಏನೋ ಏನೋ ಏನೇ ಆದ್ರೂ ಕೂಡ ಅದನ್ನು ನಾನು ಫೇಸ್ ಮಾಡೇ ಮಾಡ್ತೀನಿ, ನೋಡ್ಕೊಳ್ತೀನಿ. ಆದರೆ ಮೊದಲು ಭಾರ್ಗವಿ ಅವರಿಗೆ ಭಾರ್ಗವಿಗೆ ಗೆಲುವು ಸಿಗಲೇಬೇಕು, ಆ ಗೆಲುವನ್ನು ಸಂಭ್ರಮಿಸಲೇಬೇಕು ಅಂತ ಹೇಳಿದ ತಕ್ಷಣವೇ ಅಣ್ಣ ನಿಜವಾಗ್ಲೂ ಕೂಡ ನಿಮ್ಮಂಥ ಹುಡುಗನ್ನ ಪಡೆಯೋಕ್ಕೆ ಭಾರ್ಗವಿ ಅಕ್ಕ ತುಂಬಾ ಪುಣ್ಯ ಮಾಡಿದ್ದಾರೆ ಅಣ್ಣ ಅಂತ ಹೇಳ್ತಿರ್ತಾರೆ. ಇಲ್ಲ ಸಂಧ್ಯಾ ಅಂತ ಹೇಳಿ ಹುಡುಗಿ ಸಿಗೋಕೆ ಅಂಥ ಹುಡುಗಿ ಸಿಗೋಕೆ ನಾನು ಪುಣ್ಯ ಮಾಡಿದ್ದೀನಿ, ಇಲ್ಲ ಅಂದಿದ್ದರೆ ನಮ್ಮಪ್ಪ ಎಷ್ಟು ಮೋಸ ಮಾಡ್ತಾ ಇದ್ದಾರೆ, ಎಷ್ಟು ಸುಳ್ಳು ಹೇಳ್ತಾ ಇದ್ದಾರೆ ಅಂತ ಹೇಳಿ ನನ್ನ ಜೀವನದಲ್ಲಿ ಯಾರು ಬಂದ್ರೂ ಕೂಡ ಅರ್ಥನೇ ಮಾಡಿಸೋಕೆ ಆಗ್ತಾ ಇರಲಿಲ್ಲ ಅಂದಿದ್ದ ತಕ್ಷಣವೇ ಸಂಧ್ಯೆಗೂ ಕೂಡ ತುಂಬಾ ಕೋಪ ಕೋಪ ಬಂದ ಹಾಗೆ ಖುಷಿ ಆಗ್ತಾ ಇರುತ್ತೆ. ಅದೇ ಟೈಮ್ಗೆ ಈ ಕಡೆ ರಿತು ಹತ್ರ ಇವನು ಅವನು ಹತ್ ನಿನ್ನ ಹತ್ರ ಬರೀ ಒಳ್ಳೆತನದ ಮುಖವಾಡ ಮಾತ್ರ ಹಾಕ್ಕೊಂಡಿದ್ದಾನೆ, ಎತ್ತ ತಾಯಿಗಾಗಿ ಅವನು ಎಷ್ಟು ಜನ ಹುಡುಗಿರನ್ನ ರೇಗಿಸ್ಕೊಂಡು ಇದ್ದ ಇದೇ ಕ ಇದೇ ಕಣ್ಣಲ್ಲಿ ನೋಡಿದ್ದೀನಿ. ಅಷ್ಟೇ ಅಲ್ಲ, ಹುಡುಗಿಯರ ಬಗ್ಗೆ ಎಷ್ಟು ಕೆಟ್ಟದಾಗಿ ಮಾತಾಡ್ತಾನೆ ಅಂತ ಇದೇ ಕಿವಿಯಲ್ಲಿ ಕೇಳಿಸ್ಕೊಂಡಿದ್ದೀನಿ. ಒಬ್ಬ ತಾಯಿಯಾಗಿ ನನ್ನ ಮಗನ ಕೂಡ ಚೆನ್ನಾಗಿ ಚೆನ್ನಾಗಿರಬೇಕು ಅಂತ ಆಸೆ ಪಡ್ತಾರೆ. ಆದರೆ ನನ್ನ ಮಗ ಆದರೆ ಏನು ಮಾಡೋದು, ಅಂತ ಕೆಟ್ಟ ದಾರಿಯಲ್ಲಿ ಇದ್ದಾನೆ, ಅಧಿಕಾರ ಅನ್ನೋದನ್ನು ಬಳಸ್ಕೊಂಡು ಅವನ ಜೀವನನೇ ಹಾಳು ಮಾಡ್ಕೊಳ್ತಾ ಇದ್ದಾನೆ ಅಂತ ಹೇಳ್ತಾರೆ. ನಾನೇ ನನ್ನ ಮಗನ ಬಗ್ಗೆ ಅಷ್ಟೆಲ್ಲ ಮಾತಾಡ್ತಾ ಇದ್ದೀನಿ ಅಂದಮೇಲೆ ಅವನು ಎಷ್ಟು ಕೆಟ್ಟವನು ಇರಬಹುದು ಅಂತ ಹೇಳಿ ನೀನು ಯೋಚನೆ ಮಾಡು. ದಯವಿಟ್ಟು ಅವನಿಂದ ದೂರ ಇಡು, ದೂರ ಇದ್ದು ಸ್ಟಡೀಸಲ್ಲಿ ಸ್ಟಡೀಸ್ ಬಗ್ಗೆ ನೋಡ್ಕೊ ಅಂತ ಹೇಳಿದಾಗ, ಅಲ್ಲ ಎಲ್ಲ ತಾಯಂದಿರು ಇಷ್ಟೇ ಅಲ್ವಾ, ಪ್ರೀತಿ ಮಾಡ್ತೀವಿ ಅಂತ ಹೇಳಿದ್ರೆ ಸಾಕು, ನೀವು ಒಪ್ಕೊಳ್ಳೋಕ್ಕೆ ರೆಡಿನೇ ಇರೋದಿಲ್ಲ, ನನಗೆ ಯಾರ ಸಹಾಯನೂ ಕೂಡ ಬೇಕಾಗಿಲ್ಲ, ನನ್ನ ವಿಕ್ಕಿನ ನಾನೇ ಕಾಪಾಡ್ಕೊಳ್ತೀನಿ, ನನ್ನ ವಿಕ್ಕಿನ ನಾನೇ ಉಳಿಸ್ಕೊಳ್ತೀನಿ ಅಂತ ಹೇಳಿಬಿಟ್ಟು ಈ ಕಡೆ ರಿತು ಅವರು ಮಾತನ್ನು ಕೇಳಿಸ್ಕೊಳ್ದೆ ಅಲ್ಲಿಂದ ಹೊರಟೋಗ್ತಾರೆ, ಹೊರಟೇ ಬಿಡ್ತಾರೆ. ಆಗ ಅಯ್ಯೋ ದೇವ್ರೇ, ನೀನಾದರೂ ಈ ಹುಡುಗಿನ ಕಾಪಾಡಪ್ಪ ಅಂತ ಹೇಳಿ ಪಾಪ ವಿಕ್ಕಿ ಅಮ್ಮ ಎಷ್ಟೆಲ್ಲ ಒಳ್ಳೆತನ ಒಳ್ಳೆತನನ ಬಯಸ್ ಬಯಸ್ತಾ ಇರ್ತಾರೆ. ಇನ್ನು ಈ ಕಡೆ ಭಾರ್ಗವಿ ಅಂತೂ ತುಂಬಾ ಕೋಪ ಮಾಡಿಕೊಂಡು, ಯಾರ್ಯಾರು ನೀನು ಇನ್ನೂ ಒಂದು ನಿಮಿಷ ಆಗಿದ್ರೂ ಕೂಡ ನನ್ನ ಪ್ರಾಣನೇ ಹೋಗ್ತಾ ಇತ್ತು, ಕಣ್ಣೆಲ್ಲ ಹಿಡ್ಕೊಂಡು ಬಂದಿದೆ, ನೀನು ಮಾಡೋದು ನ ನೋಡ್ತಿದ್ರೆ ನೋಡ್ತಿದ್ರೇ ಗೊತ್ತಾಗುತ್ತೆ ನೀನು ನನ್ನನ್ನು ಸಾಯಿಸೋಕ್ಕೆ ಬಂದಿದ್ದು ಅಂತ ಹೇಳಿದಾಗ, ಅಯ್ಯೋ ಇಲ್ಲ ಮೇಡಮ್, ದಯವಿಟ್ಟು ನನ್ನ ಕ್ಷಮಿಸ್ಬಿಡಿ ಅಂತ ಹೇಳ್ತಾ ಇರ್ತಾನೆ. ಸಾಕು ನಿಲ್ಸಯ್ಯ, ಕುಡ್ಕೊಂಡು ಬಂದು ಏನಾದರೂ ಗಾಡಿ ಓಡಿಸ್ತಾ ಇದ್ದೀಯಾ ಅಂತ ಹೇಳಿ ಅಕ್ಕಪಕ್ಕದಿರೋರೆಲ್ಲ ಕೂಡ ಅಲ್ಲಿ ಸೇರಿಕೊಂಡು ಕ್ವೆಶನ್ ಮಾಡ್ತಾ ಇರ್ತಾರೆ. ಇವನು ಇವನು ಹೀಗೆ ಇವನ್ನ ಹೀಗೆ ಬಿಟ್ಟರೆ ಆಗೋದಿಲ್ಲ, ಮರ್ಯಾದೆಯಿಂದ ಇವನ್ನ ಪೊಲೀಸ್ಗೆ ಹಿಡ್ಕೊಡ್ಬೇಕು ಅಂತ ಹೇಳಿದಾಗ ಭೃಂದ ನನ್ನ ಬಗ್ಗೆ ಗೊತ್ತಾಗ್ಬಿಡುತ್ತೆ ಅಂತ ಹೇಳಿಬಿಟ್ಟು ಅಲ್ಲಿಗೆ ನಾಟಕ ಮಾಡಿಕೊಂಡು ಬರ್ತಾಳೆ. ಅಯ್ಯೋ ಭಾರ್ಗವಿ accident ಅಂತ ಕಣೆ, ನಿನಗೇನಾದರೂ ಆಯಿತಾ ಭಾರ್ಗವಿ, ಬ ಬಾರೆ ಹಾಸ್ಪಿಟಲ್ಗೆ ಹೋಗೋಣ ಅಂದಾಗ ಸಾಕು ಸುಮ್ಮನೆ ಇರು, ನನಗೇನೂ ಆಗಿಲ್ಲ ಅಂತ ಹೇಳ್ತಾಳೆ. ಅಯ್ಯೋ ಮೇಡಮ್, ಅವರಿಗೆ ಏನೂ ಆಗಿಲ್ವಂತೆ, ದಯವಿಟ್ಟು ನನ್ನನ್ನು ಕ್ಷಮಿಸ್ಬಿಡಿ ಅಂತ ಹೇಳಿಬಿಟ್ಟು ಅಂತ ಹೇಳ್ತಾ ಇರ್ತಾರೆ. ಅಯ್ಯೋ ಏನಯ್ಯ ನೀನು ಕರೆಕ್ಟಾಗಿ ಗಾಡಿ ಓಡಿಸ್ಬೇಕು ತಾನೇ, ಅಷ್ಟು ಗೊತ್ತಾಗಲ್ವ ನಿನಗೆ ಅಂತ ಹೇಳಿಬಿಟ್ಟು ಈ ಕಡೆ ಭೃಂದ ಅವರು ಬ ಬಚಾವ್ ಮಾಡಿ ಮಾಡಿಬಿಡ್ತಾರೆ. ಬಾರೆ ಭಾರ್ಗವಿ, ನಿನಗೇನಾದರೂ ಆಯಿತಾ, ಬಾರೆ ಹೋಗೋಣ ಅಂತ ಹೇಳಿಬಿಟ್ಟು ಕರ್ಕೊಂಡು ಆ ಕಡೆ ಹೋಗ್ತಾ ಇರ್ತಾರೆ. ಇಲ್ಲಿಗೆ ಈ ಒಂದು ಸಂಚಿಕೆ ಮುಕ್ತಾಯವಾಗುತ್ತೆ ಫ್ರೆಂಡ್ಸ್. ನಿಮಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನು ಮತ್ತಷ್ಟು Bhargavi L L B videos ಬೇಕಂದರೆ ಕಮೆಂಟ್ ಮಾಡಿ friends. Thank you for watching.